ಹಲೋ ಹಲೋ ಅದಕ್ಕೆ ನಾನು ಲಕ್ಷ್ಮಿ. ಹೇಳಿ ಲಕ್ಷ್ಮಿ, ಗೊತ್ತಾಯ್ತು. ಏನು ಸಮಾಚಾರ? ಅಲ್ಲ ಅದಕ್ಕೆ ನೀವು ಮಾಡಿದ ಸರಿನಾ? ಹೇಳಿ, ನೀವು ಮಾಡಿದ ನನಗೊಂದು ಸ್ವಲ್ಪನೂ ಇಡಿಸ್ಲಿಲ್ಲ. ನೀವು ಈ ರೀತಿ ಎಲ್ಲ ಮಾಡ್ತೀರಂತ ನಾನು ಅನ್ಕೊಂಡಿರಲಿಲ್ಲ ಅದಕ್ಕೆ. ನೀವು ಬಿಡಿ, ಅಣ್ಣನ ಹಿಂಗೆ ಮಾಡ್ತಾನಂತ ನಾನು ಅನ್ಕೊಂಡೇ ಇರಲಿಲ್ಲ, ಅದು ಸ್ವಂತ ತಂಗಿಗೆ. ಏನಾಯ್ತು ಲಕ್ಷ್ಮಿ? ಏನೇನೋ ಮಾತಾಡ್ತಿದ್ಯಲ್ಲ, ಏನು ಮಾಡಿದ್ವಿ ನಾವು? ಹೋಗಿ ಅದಕ್ಕೆ ನನ್ನ ಬಾಯಿಂದನೇ ಕೇಳಬೇಕಾ? ಲಕ್ಷ್ಮಿ, ಏನು ಹೇಳ್ತಿದ್ಯಾ ಒಂದು ಅರ್ಥ ಆಗ್ತಿಲ್ವೇ, ಏನಂತ ಹೇಳು. ಅಲ್ಲ ಅದಕ್ಕೆ ಹೋಗದಕ್ಕೆ, ನಾನು ಮೂರನೇವರಿಂದ ವಿಷಯ ತಿಳ್ಕೊಬೇಕಾಯ್ತು. ನನಗೆಂಥದ್ದು ಮನಸ್ಸಿಗೆ ತುಂಬಾ ಬೇಜಾರಾಗ್ತಿದೆ. ಏನಾಯಿತು ಹೇಳು ಲಕ್ಷ್ಮಿ, ಸುಮ್ಮನೆ ನಂಗೆ ತಲೆನೋವು ಬರ್ಸ್ಬೇಡ. ಏನು ಮಾಡಿದ್ವಿ ಅಂಥದ್ದು? ಅಲ್ಲ ಅದಕ್ಕೆ ನೀವು ಮಾಡಿದ ಸರಿನಾ? ಅಲ್ಲ, ರಾಕೇಶನ್ ಮದುವೆ ಆಯ್ತಂತೆ. ಅದು ಅದು ಯಾರು ಹೇಳಿದ್ರೆ ನಿಂಗೆ? ನನಗಷ್ಟು ಗೊತ್ತಾಗಲ್ವಾ? ನಿಮ್ಮ ಮನೆಗೆ ಯಾರು ಬರ್ತಾರೆ, ಯಾರು ಹೋಗ್ತಾರೆ, ಪ್ರತಿಯೊಂದು ನನಗೆ ಗೊತ್ತಾಗೇ ಆಗುತ್ತೆ. ಅದಕ್ಕೆ ನಾನು ಅಲ್ಲಿ ಇಲ್ಲದೆ ಇರ್ಬೋದು, ಆದರೆ ನಮ್ಮ ಅಣ್ಣನ ಮನೇಲಿ ಏನೇ ನಡೆಯುತ್ತೆ ಅಂತ ನನಗೆ ಗೊತ್ತಾಗಲ್ವಾ? ಹಾಂ, ಅದು ಅದು ಲಕ್ಷ್ಮಿ, ಅದು ಹೇಳೋಣ ಅಂತಲೇ ಇದ್ವಿ ಕಣೆ, ಆದರೆ ಆಗಲಿಲ್ಲ. ಬೇಜಾರು ಮಾಡ್ಕೋಬೇಡ. ಸಂಬಂಧಿಕರನ್ನೆಲ್ಲ ಕರೆದು ನನ್ನ ಮಗನ ಮದುವೆನ ಜೋರಾಗಿ ಮಾಡ್ಬೇಕಂತಾನೆ ಆಸೆ ಇತ್ತು. ಇರೋದೊಬ್ಬ ಮಗ ಅಲ್ವಾ? ಆದರೆ ಅವನು ಯಾಕೋ ಗ್ರ್ಯಾಂಡಾಗಿ ಮದುವೆ ಮಾಡ್ಕೊಳ್ಳೋಕೆ ಒಪ್ಪಲೇ ಇಲ್ಲ ಕಣೆ. ಯಾವ ಸಂಬಂಧಿಕರು ಬೇಡ, ಏನು ಬೇಡ, ನಂಗೆ ಸಿಂಪಲಾಗಿ ಮನೆಯಲ್ಲೇ ಮದುವೆ ಮಾಡಿಕೊಟ್ರೆ ಮಾತ್ರ ಮದುವೆ ಮಾಡ್ಕೊತೀನಿ, ಇಲ್ಲಾಂದರೆ ನನ್ನ ಮದುವೆನೇ ಬೇಡ ಅಂತ ಹಠ ಮಾಡಿಬಿಟ್ಟ ಕಣೆ. ಅದು ಅಲ್ಲದೆ ನಾವು ಮದುವೆ ಮಾಡ್ಕೊಬಂದಿರೋದು ಸಿಟಿ ಹುಡುಗಿನಲ್ಲ, ಹಳ್ಳಿ ಹುಡುಗಿನ. ಅದು ಸ್ವಲ್ಪ ನಾಚ್ಕೊಳ್ಳುತ್ತೆ, ಜಾಸ್ತಿ ಜನಗಳ ಹತ್ರ ಬೆರೆಯೋದೇ ಇಲ್ಲ. ಅಯ್ಯೋ ಹೌದಾ, ಆ ಹುಡುಗಿ ಹಂಗ? ಹೂನೇ, ಅದಕ್ಕೆ ನಾವು ಯಾರಿಗೂ ಹೇಳಲೇ ಇಲ್ಲ. ಆಮೇಲೆ ಬೇಕಾದ್ರೆ ದೊಡ್ಡದಾಗಿ ಫಂಕ್ಷನ್ ಮಾಡಿ ಎಲ್ಲರನ್ನೂ ಕರೆದು ಊಟ ಹಾಕೋಣ ಅಂದ್ಬಿಟ್ಟು ನಾನು ನಿಮ್ಮಣ್ಣ ಇಬ್ಬರು ಮಾತಾಡ್ಕೊಂಡು ಹೀಗೆ ಮಾಡಿಬಿಟ್ವಿ. ಅಷ್ಟಕ್ಕೂ ಹುಡುಗಿ ನೋಡು ಒಂದ್ಸರಿ ನೀನು, ಹುಡುಗಿ ಕೂಡ ಅಷ್ಟು ಚೆನ್ನಾಗಿಲ್ಲ ಕಣೆ. ಏನೋ ಹಳ್ಳಿ ಹುಡುಗಿ ಮುದ್ದೆ ಅಂದ್ಬಿಟ್ಟು ನಾವು ಮಾಡ್ಕೊಂಡ್ವಿ ಅಷ್ಟೇ, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂತ. ಈಗಿನ ಕಾಲದಲ್ಲಿ ನಂಬಕ್ಕಾಗಲ್ಲ ನೋಡು. ಸಿಟಿ ಹುಡುಗಿನ ಮದುವೆ ಮಾಡ್ಕೊಬಿಟ್ರೆ ಮಗನ ಬುಟ್ಟಿಗೆ ಹಾಕ್ಕೊಂಡು ನಮ್ಮನ್ನು ಬೀದಿಗೆ ತಳ್ಳಿಬಿಡ್ತಾರೆ. ಅದಕ್ಕೆ ಹಳ್ಳಿ ಹುಡುಗಿ ದಡ್ಡಿ ಹುಡುಗಿನ ತೊಗೊಂಡು ಬಂದರೆ ನಾವು ಹೇಳ್ದಂಗೆ ಕೇಳ್ಕೊಂಡು ಸಾಯೋವರೆಗೂ ಊಟ ಹಾಕೊಂಡು ಮೂಲೆಯಲ್ಲಿ ಬಿದ್ದಿರ್ತಾಳೆ, ನಾವು ಹೇಳ್ದಂಗೆ ಕೇಳ್ಕೊಂಡಿರ್ತಾಳೆ ಅಂದ್ಬಿಟ್ಟು ನಾವು ಹಳ್ಳಿ ಹುಡುಗಿನೇ ತೊಗೊಬಂದ್ವಿ. ಎಲ್ಲರಿಗೂ ಹೇಳಿದ್ರೆ ಎಲ್ಲಿ ಮರ್ಯಾದೆ ಹೋಗುತ್ತೋ ಅಂದ್ಬಿಟ್ಟು ನಾವೇ ಯಾರಿಗೂ ಹೇಳಿಲ್ಲ ಕಣೆ. ಹೋಗ್ಲಿ ಬಿಡಿ, ಏನೋ ಯಾಕೆ ಹಿಂಗೆ ಮಾಡಕ್ಕೆ ಹೋದ್ರಪ್ಪ. ನಮ್ಮ ರಾಕೇಶ ಇರೋ ಅಂದ ಚಂದಕ್ಕೆ ಸೂಪರಾಗಿರೋ ಹುಡುಗಿನೇ ಸಿಗ್ತಾ ಇಲ್ಲೋ. ನಾನು ನನ್ನ ಮಗಳನ್ನ ಕೇಳಿದಿದ್ರೆ ನನ್ನ ಮಗಳನ್ನೇ ಕೊಡೋಕೆ ರೆಡಿ ಇದ್ನಪ್ಪ. ಹೌದು ಕಣೆ, ನಿನ್ನ ಮಗಳೇ ಇದ್ಲು. ಏನು ಮಾಡೋಣ, ಅಶ್ವಿನಿನೇ ನನ್ನ ಮಗಂಗೆ ತುಂಬ ಒಳ್ಳೆ ಜೋಡಿ ಆಗಿತ್ತು. ಅಂದರೆ ಏನೇನೋ ಆಗೋಯ್ತು ಕಣೆ. ಹೋಗ್ಲಿ ಬಿಡು, ಅಶ್ವಿನಿಗೆ ಒಂದು ಒಳ್ಳೆ ಹುಡುಗನ ನೋಡೋಣ.
ಹೋಗಿ ಅದಕ್ಕೆ ನಮ್ಮ ಆಸೆಗೆಲ್ಲ ನೀರು ಹಾಕ್ಬಿಟ್ರಲ್ಲ. ಅಶ್ವಿನಿ ಪಾಪ ರಾಕೇಶನ ಜೊತೆ ಎಷ್ಟೊಂದು ಕ್ಲೋಸ್ ಆಗಿದ್ಲು, ನಿಮಗೆ ಗೊತ್ತಲ್ವಾ? ಎಲ್ಲ ಕಡೆ ಓಡಾಡ್ತಿದ್ರು, ಏನೋ ಒಂದು ಫಂಕ್ಷನ್ ಇದ್ರೂ ಜೊತೆಗೆ ಸೇರ್ಕೊಂಡ್ರೆ ಇಬ್ಬರು ಜೊತೆಲೇ ಇರ್ತಿದ್ರು. ನಾವು ಎಷ್ಟು ಸತಿ ಮಾತಾಡ್ಕೊಂಡಿದ್ದೀವಿ, ಇಬ್ಬರು ಜೋಡಿ ಎಷ್ಟು ಚೆನ್ನಾಗಿದೆ ಅಂದ್ಬಿಟ್ಟು. ಹೀಗೆಲ್ಲ ಮಾತಾಡ್ಬಿಟ್ಟು ನೀವು ಹೀಗೆ ಮಾಡಿಬಿಟ್ರೆ, ಅಲ್ಲ ಅಣ್ಣನಾದರೂ ಯೋಚನೆ ಮಾಡಬಾರ್ದಾ? ನೀವು ಬಿಡಿ, ಅವನು ಬಿಡಿ, ಅಣ್ಣನೂ ಬಿಟ್ಟಾಕಿ, ರಾಕೇಶನಾದರೂ ಒಂದು ಕ್ಷಣ ನನ್ನ ಮಗಳು ನೆನ್ಸ್ಕೋಬಾರ್ದಾ? ಅತ್ತೆ ಮಗಳು ಅಂತ ಒಬ್ಳು ಇದ್ದಾಳೆ, ನನಗೋಸ್ಕರ ಕಾಯ್ತಿರ್ತಾಳೆ ಅಂದ್ಬಿಟ್ಟು. ಅಷ್ಟೊಂದು ಆಸ್ತಿಗೆ ನನ್ನ ಮಗಳೇ ಒಡತಿಯಾಗಿರ್ತಿದ್ಲು ಅಂತ ನಾನು ಎಷ್ಟು ಆಸೆ ಪಟ್ಟಿದ್ದೆ. ಆಸ್ತಿಗೋಸ್ಕರ ಅಂತ ಅಲ್ಲ, ಅದಕ್ಕೆ ನಮಗೂ ಆಸ್ತಿ ಇದೆ, ಆದರೆ ನಿಮ್ಮನೆ ಆಸ್ತಿನ ಜೋಪಾನವಾಗಿ ಕಾಪಾಡೋದು ನನ್ನ ಮಗಳೇ ಅಂತ ಅಂದ್ಕೊಂಡಿದ್ದೆ. ಅಷ್ಟು ಬುದ್ಧಿವಂತಲು ನಮ್ಮ ಅಶ್ವಿನಿ. ನೀವು ಹೋಗಿ ಹೋಗಿ ನನ್ನ ಮಗಳಂತ ಸೊಸೆನ ಮಿಸ್ ಮಾಡ್ಕೊಂಡ್ರಿ ಬಿಡಿ, ಯಾವುದೋ ಹಳ್ಳಿ ದದ್ದಿನ ತಂದಿದ್ದೀರಾ ಅಂತ ಹೇಳ್ತಿದ್ದೀರಾ. ಹೋಗ್ಲಿ ಬಿಡಿ. ಇವತ್ತು ನಿಮ್ಮ ಮನೆಗೆ ಬರೋಣ ಅಂತ ಅನ್ಕೊಂಡಿದ್ದೀನಿ. ಅಣ್ಣಂಗೆ ಒಂದು ಮಾತು ಹೇಳ್ಬಿಡಿ, ಅದು ಎಂಥ ಹುಡುಗಿನ ತಂದಿದ್ದೀರಾ ಅಂತ ನಾನು ನೋಡಬೇಕು, ಅಶ್ವಿನಿ ನೋಡಬೇಕು. ಅವಳಂತೂ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ. ರಾಕೇಶನ ಹತ್ರ ಜಗಳ ಮಾಡಲೇಬೇಕು ಅಂತ ಬರ್ತಿದ್ದಾಳೆ ಅವಳು. ಏ ಬೇಡ ಕಣೆ ಲಕ್ಷ್ಮಿ, ಅವನೇನು ಬೇಜಾರು ಮಾಡಬೇಡ್ರಿ ಅವನಿಗೆ. ಅವನಿಗೂ ಕೂಡ ಈ ಮದುವೆ ಇಷ್ಟ ಇರಲಿಲ್ಲ. ನಾನು ನಿಮ್ಮ ಅಣ್ಣ ಇಬ್ಬರೂ ಬಲವಂತ ಮಾಡೇ ಮದುವೆ ಮಾಡಿಸಿದ್ದು. ಆಮೇಲೆ ಹೆಂಗೂ ಸರಿ ಹೋಗ್ತಾರೆ ಅಂದ್ಬಿಟ್ಟು ಹಳ್ಳಿ ಹುಡುಗಿನ ಮದುವೆ ಮಾಡ್ಕೊಳ್ಳೋಕ್ಕೆ ಅವನಿಗೊಂದು ಸ್ವಲ್ಪ ಬಿಲ್ಕುಲ್ ಇಷ್ಟ ಇಲ್ಲ. ಬೇಕಾದರೆ ಬಂದು ಕೇಳು, ಎಷ್ಟು ನೆಗೆಟಿವ್ ಆಗಿ ಹೇಳ್ತಾನೆ ಅವಳ ಬಗ್ಗೆ ಅಂತ. ಅವಳು ಅಷ್ಟಕ್ಕೂ ಅಷ್ಟು ಚೆನ್ನಾಗೂ ಇಲ್ಲ. ಹೌದಾ ಅದಕ್ಕೆ? ಅಯ್ಯೋ ಪಾಪ, ರಾಕೇಶನ ಜೀವನ ನೆನೆಸ್ಕೊಂಡ್ರೆ ನಂಗೆ ಬೇಜಾರಾಗುತ್ತೆ. ಅಲ್ಲ ಅದಕ್ಕೆ ಇಷ್ಟ ಇಲ್ದಿರೋ ಹುಡುಗಿ ಜೊತೆ ಹೆಂಗೆ ಸಂಸಾರ ಮಾಡೋಕ್ಕಾಗುತ್ತೆ? ರಾಕೇಶನ್ ಎಂಥ ಪರಿಸ್ಥಿತಿಗೆ ತಂದಿಟ್ಬಿಟ್ರಿ ನೋಡಿ. ಒಂದು ಕಡೆ ಹೋದಂಗಲ್ಲ ಬಂದಂಗಲ್ಲ, ಎಲ್ಲಿ ಹೋದ್ರೂ ಏನಾದರೂ ಮಾತಾಡ್ತಾರೆ. ಸರಿ ಬಿಡಿ, ಫೋನಲ್ಲಿ ಮಾತಾಡಿ ಏನು ಪ್ರಯೋಜನ? ನಾನು ಅಶ್ವಿನಿ ಈಗ ಹೊರಡ್ತಾ ಇದ್ದೀವಿ, ಇನ್ನೊಂದು ಅರ್ಧ ಗಂಟೆಲಿ ಮನೇಲಿ ಇರ್ತೀವಿ, ಅದನ್ನು ಹೇಳೋಣ ಅಂತಲೇ ಮಾಡಿದೆ. ಸರಿ ಆಯಿತು ಬಾ. ಬಾ ಬಾ.
ಏನಾಯ್ತು ಪಾರು? ಯಾರು?
ಇನ್ನು ಯಾರು ರೀ, ನಿಮ್ಮ ತಂಗಿ ಲಕ್ಷ್ಮಿ ಫೋನ್ ಮಾಡಿದ್ಲು.
ಲಕ್ಷ್ಮಿನ? ಏನಂತೆ?
ಇವತ್ತು ಮನೆಗೆ ಬರ್ತಾ ಇದ್ದಾಳಂತೆ ಅವಳು ಮತ್ತು ಅವಳ ಮಗಳು ಅಶ್ವಿನಿ.
ಏನೇ ಹೇಳ್ತಿದ್ಯಾ ಪಾರು? ಮನೆಗೆ ಬರ್ತಿದ್ದಲ್ಲ? ಅಲ್ಲ, ಇವಳು ಬೇರೆ ಇದ್ದಾಳಲ್ಲ ಮನೇಲಿ ಸೊಸೆ ಶಾಂತ, ಇವಳು ಯಾರು ಅಂತ ಕೇಳಿದ್ರೆ ಏನು ಹೇಳದೆ?
ಏನು ಹೇಳೋದು ಅಂದರೆ ಎಲ್ಲ ವಿಷಯ ಗೊತ್ತಾಗಿದೆ ನಿಮ್ಮ ತಂಗಿಗೆ. ಅದು ಯಾರು ಹೇಳ್ತಾರೋ ಅಕ್ಕಪಕ್ಕದವರು. ಮನೆ ಒಳಗಡೆ ನಡೆಯೋದೆಲ್ಲ ಹೊರಗಡೆ ಹಾಗೆ ಪಬ್ಲಿಷ್ ಆಗಿಬಿಡುತ್ತೆ ನೋಡಿ. ರಾಕೇಶನ್ ಮದುವೆ ಮಾಡಿರೋದು, ಒಂದು ಹಳ್ಳಿ ಹುಡುಗಿನ ಕರ್ಕೊ ಬಂದಿರೋದು ಪ್ರತಿಯೊಂದು ಗೊತ್ತಿದೆ ಅವಳಿಗೆ. ಯಾರು ಹೇಳ್ತಿದ್ದಾರೋ ಏನೋ. ಯಾಕದಕ್ಕೆ ಹೀಗೆ ಮಾಡಿದ್ರಿ, ಒಂದು ಮಾತು ಹೇಳಿಲ್ವಲ್ಲ ನಮಗೆ ಮದುವೆ ಮಾಡ್ಕೊಂಡಿದ್ದು ಅಂತ ಹಾಗೆ ಹೀಗೆ ಅಂತಿದ್ಲು. ನಾನು ಇನ್ನೇನು ಮಾಡಲಿ, ಹಳ್ಳಿ ಹುಡುಗಿ ಅವಳಿಗೇನು ಗೊತ್ತಾಗಲ್ಲ, ದಡ್ಡಿ, ಅದಕ್ಕೆ ನಾವು ಯಾರಿಗೂ ಹೇಳಲಿಲ್ಲಮ್ಮ, ನಾವು ಮನೇಲಿ ನಾವು ಹೇಳ್ದಂಗೆ ಕೇಳ್ಕೊಂಡು ಹೋಗೋ ಸೊಸೆ ಬೇಕಿತ್ತು, ಅದಕ್ಕೆ ಮದುವೆ ಮಾಡ್ಕೊಂಡಿದ್ದೀವಿ ಅಂತ ಏನೇನೋ ಹೇಳಾಕ್ಬಿಟ್ಟೆ ನಾನು. ಸರಿ ಅದಕ್ಕೆ ಆಯಿತು, ಇವತ್ತೇ ಬರ್ತಾ ಇದ್ದೀನಿ ನಾನು, ಇನ್ನೊಂದು ಅರ್ಧ ಗಂಟೆಲಿ ಬರ್ತೀನಿ, ನಾನು ನೋಡಬೇಕು ಅವಳನ್ನು, ನಿನ್ನ ಸೊಸೆ ಹೇಗಿದ್ದಾಳೆ ಅಂತ ಅಂದ್ಬಿಟ್ಟು ಇಷ್ಟು ಉದ್ದ ಕಣಿ ಹೇಳಲು. ಇನ್ನೇನು ಬರೋಳನ್ನ ಬೇಡ ಅಂತ ಹೇಳೋಕ್ಕಾಗುತ್ತಾ? ಸರಿ ನಮ್ಮ ಆಯಿತು ಬಾ ಅಂತ ಹೇಳಿದೆ. ಇನ್ನು ಬಂದಮೇಲೆ ಏನೇನು ಕೊಂಕು ಮಾತಾಡ್ತಾಳೋ ಪಾಪ, ಶಾಂತಿಗೆ ಇನ್ನೂ ಏನೇನೆಲ್ಲ ಅಂತಾಳೋ ಗೊತ್ತಿಲ್ಲ. ಏನಾದರೂ ಅವಮಾನ ಆಗೋ ಥರ ಮಾತಾಡ್ಬಿಟ್ರೆ, ಮೊದಲೇ ಹಳ್ಳಿ ಹುಡುಗಿ ಎಷ್ಟು ಮನ್ಸಿಗೆ ತಗೊಳುತ್ತೋ ಏನೋ.
ಅಯ್ಯೋ, ಈ ಲಕ್ಷ್ಮಿ ಬೇರೆ ಸ್ವಲ್ಪ ಹಾಗೇನೆ, ನೋಡಲ್ಲ, ಹಿಂದೆ ನೋಡಲ್ಲ, ಮುಂದೆ ನೋಡಲ್ಲ, ಯಾರು ಬೇಜಾರು ಮಾಡ್ಕೋತಾಳೆ ಅಂತನೂ ಲೆಕ್ಕ ಹಾಕಲ್ಲ, ಸುಮ್ಮನೆ ಹಾಗೆ ಮಾತಾಡ್ಬಿಡ್ತಾಳೆ ಅವಳು.
ಅದಕ್ಕೆ ರೀ ನಂಗೆ ಟೆನ್ಷನ್ ಆಗ್ತಿರೋದು, ಏನಾಗುತ್ತೋ ಎತ್ತಾಗುತ್ತೋ ಅಂದ್ಬಿಟ್ಟು. ನಿಮ್ಮ ತಂಗಿ ಬಾಯಿ ಇದೆಯಲ್ಲ, ಬಾಯಿ ಅದು ಬಾಯಲ್ಲ ಅದು ಮೋರಿ.
ಏ, ಯಾಕೆ ಪಾರು ಹಂಗಂತ್ಯ?
ಇನ್ನೇನು ಮತ್ತೆ, ನನ್ನನ್ನು ಮದುವೆ ಮಾಡ್ಕೊಂಡು ಬಂದಾಗ್ಲೇನೆ ಹೆಂಗೆಂಗೋ ಮಾತಾಡ್ತಿದ್ಲವಳು. ವಯಸ್ಸಾಗಿರೋ ಹಾಗಿದ್ದಾಳೆ ನಮ್ಮ ಅತ್ತಿಗೆ, ಹಾಗೆ ಹೀಗೆ ಅಂದ್ಬಿಟ್ಟು. ಇನ್ನು ಶಾಂತಗೆ ಬಿಡ್ತಾಳ? ಅವಳು ದಪ್ಪಗೆ ಬೇರೆ ಇದ್ದಾಳೆ, ದಪ್ಪಗಿರೋದಕ್ಕೆ ಅದಕ್ಕೆ ಏನಾದರೂ ಅಂದ್ಬಿಟ್ರೆ ಪಾಪ ಬೇಜಾರು ಮಾಡ್ಕೊಂಡ್ಬಿಡ್ತಾಳೆ. ಅವಳು ಬಂದ ತಕ್ಷಣ ಹೇಳ್ತೀನಿ, ಏನು ಅನ್ಬೇಡ ಮಾತಾಯಿ, ಚೆನ್ನಾಗಿದ್ಯಾ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡಿಬಿಟ್ಟು ಹೋಗು ಅಂತ.
ಹಾಂ, ನಾನು ಏನು ಅನ್ಕೋತೀನೋ ಎಲ್ಲ ಉಲ್ಟಾ ಆಗುತ್ತೆ ಕಣೆ. ಯಾರಿಗೂ ಗೊತ್ತಾಗ್ಬಾರ್ದು ಈ ವಿಷಯ ಅಂತ ಅಂದ್ಕೊಂಡಿದ್ದೆ, ಹಾಗೆ ಮುಗ್ದೋಗ್ಬಿಡ್ಬೇಕು ಅಂತ. ಇವಳು ಗೊತ್ತಾಯಿತು ಅಂದರೆ ಇಡೀ ಸಂಬಂಧಿಕರಿಗೆ ಗೊತ್ತಾಗುತ್ತೆ.
ಅದೇ ನನಗೂ ಟೆನ್ಷನು. ಏನು ಮಾಡೋದು ಹೋಗಿ, ಇವಾಗ ಹೋಗಿ ಏನಾದ್ರು ಅಡುಗೆ ಮಾಡ್ತೀನಿ. ಇನ್ನೂ ನೀನೊಂದು ಅರ್ಧ ಗಂಟೆಲಿ ನಿನ್ನ ತಂಗಿ ಇಳಿತಾಳೆ ಮಂಡೋದರಿ.
ಈ ಅದಕ್ಕೆ ನಾದಿನ ಮನಸ್ಸಲ್ಲಿ ಏನೇನೆಲ್ಲ ಇರುತ್ತೋ, ನನಗಂತೂ ತಲೆ ಕೆಟ್ಟೋಗುತ್ತೆ. ಮೇಲ್ಮೇಲೆ ಚೆನ್ನಾಗೇ ಮಾತಾಡ್ತಾರೆ, ಒಳಗೆ ಮಾತ್ರ ಇಷ್ಟು ದ್ವೇಷ ಇರುತ್ತೆ. ಯಪ್ಪಾ ದೇವ್ರೆ.
ಅತ್ತೆ ಬನ್ನಿ. ಓ ಶಾಂತ, ಮುದ್ದೆ ಕಟ್ತಿದ್ದಾ? ಹೌದು ಅತ್ತೆ, ಇನ್ನೇನು ಮಧ್ಯಾಹ್ನ ಆಯ್ತಲ್ಲ, ಅದಕ್ಕೆ ಮುದ್ದೆ ಮಾಡ್ತಿದ್ದೀನಿ. ಬೆಳಗ್ಗೆ ಸಾಂಬಾರೇ ಇತ್ತಲ್ಲ. ಶಾಂತ, ಹಾಗೆ ಇನ್ನೂ ಒಂದೆರಡು ಮುದ್ದೆ ಜಾಸ್ತಿ ಮಾಡಮ್ಮ. ಯಾಕತ್ತೆ, ಯಾರಾದರೂ ಬರ್ತಾರಾ ಇವತ್ತು? ಹೌದಮ್ಮ, ಇವತ್ತು ನನ್ನ ನಾದ್ನಿ ಮತ್ತು ನನ್ನ ನಾದ್ನಿ ಮಗಳು ಬರ್ತಾ ಇದ್ದಾಳೆ, ನಿಮ್ಮ ಮಾವನ ತಂಗಿ. ಅವರು ಮದುವೆಗೆ ಬಂದಿರಲಿಲ್ವಲ್ಲ, ಅದಕ್ಕೆ ನಿನ್ನ ನೋಡೋದಕ್ಕೆ ಅಂತ ಬರ್ತಾ ಇದ್ದಾರೆ. ನಾನು ನಿನ್ನನ್ನು ಅವ್ರ ಮುಂದೆ ಹೇಗೆ ಹೊಗಳಬೇಕು ಅಂದ್ಕೊಂಡಿದ್ದೀನಿ ಗೊತ್ತಾ? ಅದಕ್ಕೇನೆ ನೀನು ಇನ್ನೂ ಎರಡು ಮುದ್ದೆ ಎಕ್ಸ್ಟ್ರಾನೇ ಮಾಡು. ಅವರು ನೀನು ಮಾಡಿರೋ ಅಡುಗೆ ತಿಂದು ಹೇಳಬೇಕು ಹೇಗಿದೆ ಅಂತ. ಹಾಗೆ ನೀನು ಚೆನ್ನಾಗಿ ಒಡವೆಗಳನ್ನ ಹಾಕೋಬೇಕು, ಚೆನ್ನಾಗಿ ಅಲಂಕಾರಗಳು ಮಾಡ್ಕೋಬೇಕು. ನನ್ನ ಒಡವೆಗಳನ್ನ ನಿನಗೆ ಕೊಡ್ತೀನಿ, ಎಲ್ಲನೂ ಹಾಕೋ. ನನ್ನ ಸೊಸೆ ಯಾವುದ್ರಲ್ಲೂ ಕಮ್ಮಿ ಇರಬಾರ್ದು, ಹಾಗಿರ್ಬೇಕು ಇವತ್ತು ನೀನು. ಮತ್ತು ಅವಳು ಸ್ವಲ್ಪ ಹೊಟ್ಟೆ ಉರಿ, ಅದು ಇದು ಏನಾದರೂ ಅಂದರೆ ನಿನಗೆ ಬೇಜಾರಾಗೋ ಥರ ಬೇಜಾರು ಮಾಡ್ಕೋಬೇಡಮ್ಮ. ಇಲ್ಲ ಬಿಡಿ ಅತ್ತೆ, ನೀವು ಮೊದಲೇ ಹೇಳ್ತಿದ್ದೀರಲ್ವಾ, ಅವರು ಏನಂದರೂ ನಾನು ಬೇಜಾರು ಮಾಡ್ಕೊಳ್ಳೋದಿಲ್ಲ, ಅವರು ನಮ್ಮವರೇ ಅಲ್ವಾ. ಅತ್ತೆ, ನಾನು ಅವ್ರನ್ನ ಏನಂತ ಕರಿಬೇಕು? ನಿಮ್ಮ ಮಗಂಗೆ ಅತ್ತೆ ಅಂದಮೇಲೆ ನಾನು ಅತ್ತೆ ಅಂತಲೇ ಕರೀಲಾ? ಬೇಡ ಬೇಡ ಬೇಡ, ಅತ್ತೆ ಅಂತ ಕರಿಬೇಡ, ಆಂಟಿ ಅಂತ ಕರಿ ಅವಳನ್ನ. ಈ ಅತ್ತೆ ಗಿತ್ತೆ ಅಂತೆಲ್ಲ ಕರೆದ್ರೆ ಹಳ್ಳಿ ಜನಗಳು ಅಂದ್ಕೊಂಡ್ಬಿಡ್ತಾರೆ. ನೀನು ಆಂಟಿ ಅಂತಲೇ ಕರಿ. ಸ್ವಲ್ಪ ಕೆಟ್ಟ ಬುದ್ಧಿ ಇದೆ ಅವಳಿಗೆ, ಅದು ಇದು ಒದರ್ತಾನೆ ಇರ್ತಾಳೆ. ಅವಳ ಮಾತಿಗೆ ತಲೆ ಕೆಡಿಸ್ಕೋಬೇಡ. ಸರಿ ಅತ್ತೆ, ಸರಿ ಆಗಿದ್ರೆ ಬೇಗ ಮುದ್ದೆ ಮಾಡಿಬಿಟ್ಟು ರೂಮಿಗೆ ಬಾ, ನಾನೇ ನಿನಗೆ ಚೆನ್ನಾಗಿ ರೆಡಿ ಮಾಡ್ತೀನಿ. ಆಯ್ತತ್ತೆ, ಒಂದು 10 ನಿಮಿಷ ಬಂದ್ಬಿಡ್ತೀನಿ. ಸರಿನಮ್ಮ, ಆಯಿತು. ಫ್ರೆಂಡ್ಸ್, ಇವತ್ತಿನ ಆತ್ಮ ಸ್ಟೋರಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟು ಮಾಡೋದನ್ನು ಮರಿಬೇಡಿ. ಹಾಗೆ ಯಾರ್ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಪ್ರತಿದಿನ ಒಂದು ಒಂದು ವಿಡಿಯೋನ ಪ್ರಸಾರ ಮಾಡ್ತಾಯಿದ್ದೀವಿ. ಇವತ್ತು ನಿಮ್ಮಿಂದ ನಾನು 500 ಲೈಕ್ಸ್ನ ಎಕ್ಸ್ಪೆಕ್ಟ್ ಮಾಡ್ತಿದ್ದೀನಿ. ಹಾಗೆ ತುಂಬ ಜನ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಪ್ಲೀಸ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಸ್ಟೋರಿ ತುಂಬಾ ಡಿಫ್ರೆಂಟಾಗಿದೆ compare to other channel. Please don't forget my channel friends, please support me. ಈ ನಿಮ್ಮನೆ ಶಾಂತಂಗೆ ಸಪೋರ್ಟ್ ಮಾಡಿ. ನಮ್ಮ ಮಾವನ ತಂಗಿ ಬರ್ತಾ ಇದ್ದಾರೆ ಇವತ್ತು ಊಟಕ್ಕೆ ಅಂತ ಅಂದ್ಬಿಟ್ಟು, ಅವ್ರನ್ನ ಹೇಗೆ ಸತ್ಕಾರ ಮಾಡೋದು ಅಂತ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.
ಇವತ್ತೇ ಇನ್ನೊಂದು ವಿಡಿಯೋ ಬೇಕು ಅಂದರೆ ನನಗೆ ದಯವಿಟ್ಟು ಕಮೆಂಟ್ಸ್ ಮಾಡಿ. ಕಮೆಂಟ್ಸ್ ಮಾಡಿದ್ರೆ ಆದಷ್ಟು ಬೇಗ ನಾನು ಸಂಜೆ ಅಥವಾ ರಾತ್ರಿ ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನನಗೆ ಕಮೆಂಟ್ಸ್ ಮಾಡೋದನ್ನು ಮರಿಬೇಡಿ. ಇನ್ನೊಂದು ವಿಡಿಯೋ ಬೇಕಂದರೆ ಕಮೆಂಟ್ಸ್ ಮಾಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಫ್ರೆಂಡ್ಸ್ ರಿಲೇಷನ್ಗೆ ಶೇರ್ ಮಾಡಿ, ನಮ್ಮ ವೀಡಿಯೋಸ್ನ ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲೆಲ್ಲ ಶೇರ್ ಮಾಡಿ, ತಪ್ಪದೇ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ಲರಿಗೂ ಬಾಯ್.